ಕಾಂಗ್ರೆಸ್ ಪಕ್ಷ ಹಾಗೂ ಪಕ್ಷದ ನಾಯಕರು ತಮ್ಮ ಪಕ್ಷದ ನಿಷ್ಠೆಯನ್ನು ಗುರುತಿಸಿ ನನ್ನನ್ನು ವಿಧಾನ ಪರಿಷತ್ತಿನ ನೂತನ ಸದಸ್ಯರಾಗಿ ನೇಮಕ ಮಾಡಿದ್ದಾರೆ ಎಂದು ನೂತನ ವಿಧಾನ ಪರಿಷತ್ತಿನ ಸದಸ್ಯ ಎಚ್.ಎಫ್.ಜಕ್ಕಪ್ಪನವರು ಹರ್ಷ ವ್ಯಕ್ತಪಡಿಸಿದರು.
ಪಕ್ಷದ ಹಿರಿಯರು
ಹುಬ್ಬಳ್ಳಿಯಲ್ಲಿ ಇಂದು ಸುದ್ದಿಗಾರರ ಜೊತೆ ಮಾತನಾಡಿದ ಅವರು, ನನಗೆ ಅತ್ಯಂತ ಸಂತೋಷ ಆಗ್ತದೆ, ಯಾಕಂದರೆ ಪಕ್ಷ ನನ್ನ ಮೇಲೆ ದೊಡ್ಡ ಗುರುತರ ಜವಾಬ್ದಾರಿಯನ್ನು ಕೊಟ್ಟಿದ್ದು, ನಾನು ಉತ್ತರ ಕರ್ನಾಟಕದ ವಿಶೇಷವಾಗಿ ಕಿತ್ತೂರು ಕರ್ನಾಟಕ ಭಾಗದ ಸಮಗ್ರ ಅಭಿವೃದ್ಧಿಗೆ ಪಣ ತೊಡ್ತೇನೆ.
ಪಕ್ಷ ಮತ್ತು ಪಕ್ಷದ ಹಿರಿಯರು ನನ್ನ ಪಕ್ಷ ನಿಷ್ಠೆ ಮತ್ತು ಸೇವೆಯನ್ನು ಗುರುತಿಸಿ ವಿಧಾನ
ಮಹದಾಯಿ ಯೋಜನೆ ಇರ್ಬೋದು, ಕೈಗಾರಿಕೆ ಇರ್ಬೋದು, ಅನೇಕ ಜನಪರ ಯೋಜನೆಗಳು, ಕೃಷಿ, ಕೈಗಾರಿಕೆ, ಹೀಗೆ ಹಿಂದುಳಿದ ದೀನ ದಲಿತರ ಸಮಗ್ರ ಅಭಿವೃದ್ಧಿಗೆ ಅವರಿಗೆ ಪೂರಕವಾದಂಥ ಯೋಜನೆಗಳನ್ನು ಜಾರಿಗೆ ತರಲು ನಾನು ಸಾಕಷ್ಟು ಶ್ರಮ ಪಡ್ತೀನಿ.
ಎಲ್ಲ ಕಾಂಗ್ರೆಸ್ ಹಿರಿಯರಿಗೆ ಪಕ್ಷದ ಧನ್ಯವಾದಗಳು. ನನಗೊಂದು ಜವಾಬ್ದಾರಿ ಕೊಟ್ಟಿದ್ದಾರೆ.
ನಿಜಕ್ಕೂ ನನಗೆ ಸಂತಸ ಆಗ್ತದೆ, ಇನ್ನೊಂದು ಕಡೆ ಬೇಸರ ಆಗ್ತದೆ. ಯಾಕಂದರೆ ಹುಬ್ಬಳ್ಳಿ ಎಷ್ಟು ನಾವು ನಿರೀಕ್ಷೆ ಮಾಡಿದ್ವೋ ಅಷ್ಟು ಅಭಿವೃದ್ಧಿ ಆಗಿಲ್ಲ ಅನ್ನೋದು. ಹಿಂದೆ ನಾವು ಹುಬ್ಬಳ್ಳಿನ ಛೋಟಾ ಮುಂಬೈ ಎಂದು ಕರಿತಿದ್ವಿ, ಅದಕ್ಕೆ ಹೋಲಿಕೆಯನ್ನು ಮಾಡ್ತಿದ್ವಿ.
ಅವಕಾಶ.
ಆದರೆ ಇವತ್ತು ಬೆಳಗಾವಿಗೂ ಸಹ ಹೋಲಿಕೆ ಮಾಡದಷ್ಟು ಪರಿಸ್ಥಿತಿ ನಿರ್ಮಾಣ ಆಗಿದೆ. ಆದ್ದರಿಂದ ಖಂಡಿತವಾಗಲೂ ಕಿತ್ತೂರು ಕರ್ನಾಟಕ ಭಾಗದಲ್ಲಿನ ಜ್ವಲಂತ ಸಮಸ್ಯೆಗಳಿರ್ಬೋದು, ಅಲ್ಲಿ ಏನು ಬೇಕುಗಳಿವೆ, ಆ ಬೇಕುಗಳ ಬಗ್ಗೆ, ಬೇಡಿಕೆಗಳ ಬಗ್ಗೆ ನನ್ನ ಶ್ರಮ ಇರ್ತದೆ.
ಹುಬ್ಬಳ್ಳಿ ಧಾರವಾಡ ಯಾವ ವೇಗದಲ್ಲಿ ಬೆಳಿಬೇಕಾಗಿತ್ತು ಆ ವೇಗದಲ್ಲಿ ಬೆಳೀಲಿಲ್ಲ ಅನ್ನುವಂಥದ್ದು.
ನಾನು ಮುಂದಿನ ದಿನಗಳಲ್ಲಿ ಸಾಕಷ್ಟು ಈ ಭಾಗದ ಉತ್ತರ ಕರ್ನಾಟಕ ಭಾಗದ ಹೋರಾಟಕ್ಕೆ ಆ ಒಂದು ಧ್ವನಿಯನ್ನು ಪರಿಷತ್ತಿನಲ್ಲಿ ಎತ್ತುತ್ತೇನೆ ಎಂಬ ಆಶೆಯನ್ನು ಜಕ್ಕಪ್ಪನವರು ವ್ಯಕ್ತಪಡಿಸಿದರು.
ಹೇಗೆ ಬೆಂಗಳೂರು ವಿಶ್ವ ದರ್ಜೆಯ ಒಂದು ನಗರ ಆಯಿತು, ಹುಬ್ಬಳ್ಳಿ ಧಾರವಾಡಕ್ಕೂ ವಿಶ್ವ ದರ್ಜೆಯ ನಗರ ಆಗಲಿಕ್ಕೆ ಒಂದು ಅವಕಾಶ ಇದೆ. ಅದನ್ನು ನಾವೆಲ್ಲರೂ ಕೂಡಿ ಮಾಡಿದರೆ ಸರಿ ಹೋಗುತ್ತೆ. ಹಿಂದೆಲ್ಲ ನಾವು ಸಣ್ಣವರಿದ್ದಾಗ ಹುಬ್ಬಳ್ಳಿನ ಛೋಟಾ ಬಾಂಬೆ ಅಂತಿದ್ರು. ಅಂದರೆ ಬಾಂಬೆಗೆ ಹೋಲಿಸಿ ಹುಬ್ಬಳ್ಳಿನ ಮಾತಾಡ್ತಿದ್ರು. ಆದರೆ ಇವತ್ತು ನಾವು ಬೆಂಗಳೂರಿಗೂ ಹೋಲ್ಸೋಕ್ಕಾಗ್ತಾ ಇಲ್ಲ. ಆದ್ದರಿಂದ ಎಲ್ಲೋ ಒಂದು ಕಡೆ ನಮಗೆ ಹುಬ್ಬಳ್ಳಿಯ ನೋವು ನಮಗಿದೆ. ಹುಬ್ಬಳ್ಳಿ ಸರ್ವತೋಮುಖ ಅಭಿವೃದ್ಧಿ ಆಗಬೇಕು ಅನ್ನುವಂಥದ್ದು, ಅದ್ರ ಜೊತೆಗೇ ಕಿತ್ತೂರು ಕರ್ನಾಟಕ ವಿಶೇಷವಾಗಿ ಅಭಿವೃದ್ಧಿ ಆಗಬೇಕು ಅನ್ನೋದು. ಎಲ್ಲ ಇಲ್ಲಿ ನದಿ ನೀರಿನ ಸಂಪತ್ತಿದೆ, ಒಳ್ಳೆ ಫಲವತ್ತಾದ ಭೂಮಿ ಇದೆ, ಖನಿಜ ಸಂಪತ್ತಿದೆ. ಇವುಗಳನ್ನೆಲ್ಲನೂ ಬಳಸಿಕೊಂಡು ಈಗ ಹ್ಯೂಮನ್ ರಿಸೋರ್ಸ್ ನೋಡಿದರೆ ಹುಬ್ಬಳ್ಳಿ ಧಾರವಾಡದ ಬುದ್ಧಿವಂತರು ಅಮೇರಿಕಾ ಮತ್ತು ಎಲ್ಲ ಕಡೆ ವಿದ್ಯಾರ್ಥಿಗಳು ಹೋಗಿದ್ದಾರೆ, ವಲಸೆ ಹೋಗಿದ್ದಾರೆ. ಅವ್ರನ್ನ ಎಷ್ಟು ಮಂದಿ ಅಮೇರಿಕಾದಲ್ಲಿದ್ದಾರೆ. ನಾಯಕ ನಮ್ಮ ತಮ್ಮನ ಮಗನ ಒಬ್ಬನ ಅಮೇರಿಕಾದಲ್ಲಿದ್ದಾನೆ. ನಾನು ಅಮೇರಿಕಾದ ಕಳ್ಸೋಕ್ಕೆ ಹೋದಾಗ ಧಾರವಾಡದವರ 30 ಜನ ನಿಂತ್ಕೊಂಡಿದ್ರು ಏರ್ಪೋರ್ಟ್ನಾಗ. ನಾನು ಹೊರಟಿದ್ದೆ, ನಾನು ಹೊರಟಿದ್ದೇನೆ. ಎಷ್ಟು ಪ್ರತಿಭೆಗಳು ಹುಬ್ಬಳ್ಳಿ ಧಾರವಾಡದಿಂದ ಬರ್ತಾ ಇದ್ದಾವೆ. ಆದ್ದರಿಂದ ನಾವು ಇನ್ಫೋಸಿಸ್ ಬಂದು ತಂದಿದ್ದೇವೆ, ದೇಶಪಾಂಡೆ ಫೌಂಡೇಶನ್ ಅಂತ ಬಂದಿದೆ. ಇನ್ನಿಷ್ಟು ಕೆಲಸಗಳನ್ನು ಹುಟ್ಟಾಕುವಂಥ ಒಂದಿಷ್ಟು ಸಂಸ್ಥೆಗಳನ್ನು ನಾವು ಸರ್ಕಾರ ಜೊತೆ ಮಾತಾಡಿ ಮತ್ತು ಬೃಹತ್ ಕೈಗಾರಿಕಾ ಮಂತ್ರಿಗಳ ಹತ್ರ ಮಾತಾಡಿ ಒಂದಿಷ್ಟು ಕೈಗಾರಿಕೆಗಳನ್ನು ತರೋಣ ಅಂತ ಪ್ರಯತ್ನನ ಮಾಡಬೇಕಂತ ನಾನೊಂದು ಗುರಿ ಇಟ್ಕೊಂಡಿದ್ದೀನಿ.
ಸರ್, ಈಗ ಸಾಕಷ್ಟು ಅನ್ಯಾಯ ಆದಾಗ ಹಿಂದುಳಿದರ ಬಗ್ಗೆ.